ನಿಜ ಜೀವನದಲ್ಲಿ ಮನುಷ್ಯನಿಗೆ ಸ್ವಾವಲಂಬಿ ಬದುಕಲು ನಿರ್ದಿಷ್ಟವಾದ ಗುರಿ ಇರಬೇಕು. ಗುರಿಸಾಧಿಸುವ ನಿಟ್ಟಿನಲ್ಲಿ ಧೃಡವಾದ ಛಲ ಇರಬೇಕು. ಆಗ ಮಾತ್ರ ಸಾಧನೆಯ ತುತ್ತ ತುದಿಗೆ ತಲುಪಲು ಸಾಧ್ಯ ಎಂಬುದನ್ನ ಸಾಧಿಸಿದವನು ನಮ್ಮ ಮಧ್ಯೆ ಬೆಳೆದ ಮಹೇಂದ್ರ ರಾಜಂಗಳೆ ಎಂಬ ಅಸಾಧಾರಣ ವ್ಯಕ್ತಿತ್ವದ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ರಾಜ್ಯದ ಗಡಿ ತಾಲೂಕು ATHANI ಪರಿಸರದಲ್ಲಿ ಜನಿಸಿದ ಇವರು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿರುವ ಚೇತನಗಳ ಕುರಿತಾದ ಚಿಂತನೆಗೆ ತೊಡಗಿಯಾದಾಗ ಕೆಲವು ವ್ಯಕ್ತಿಗಳ ಬಗೆಗಿನ ಘಟನೆಗಳು ಮಹಾನ್ ವ್ಯಕ್ತಿತ್ವದ ವ್ಯಕ್ತಿಗಳು ಮನೋಮಂಡಲದಲ್ಲಿ ಸುಳಿದಾಡುತ್ತವೆ. ಅವರ ಸಾರ್ಥಕ ಬದುಕು ಬದುಕಿದ ರೀತಿಯು ಯುವಕರಿಗೆ ಆದರ್ಶದ ನಿರ್ದೇಶನಗಳಾಗಿ ಮನಸ್ಸಿಗೆ ಪ್ರೇರೇಪಣೆ ನೀಡುತ್ತವೆ. ನಮ್ಮ ಬದುಕು ಪ್ರತಿಕ್ಷಣ ಯೋಗಮಯ ಬದುಕಾಗಬೇಕು. ಎಣ್ಣೆ, ಬತ್ತಿ, ಹಣತೆ ಹೇಗೆ ಸೇರಿ ಜಗತ್ತಿಗೆ ಬೆಳಕು ನೀಡುತ್ತವೆ, ಹಾಗೆ ನಾವು ಪ್ರಕಾಶಮಾನವರಾಗಿ ಬದುಕು ಸಾಗಿಸಬೇಕು. ನಮ್ಮ ಜೀವನ ನಿಷ್ಕಾಮ, ಕೌಶಲ್ಯ ಮತ್ತು ಸಂತೋಷದಿಂದ ಕೂಡಿರಬೇಕು. ಆಗಲೇ ಅದು ನಿಜವಾದ ಬದುಕು ಎಂಬುದನ್ನ ಬಲವಾಗಿ ನಂಬಿದವನು ಮಹೇಂದ್ರ. ಇವರು ಚಿಕ್ಕ ವಯಸ್ಸಿನಿಂದಲೇ ಶಿಕ್ಷಣದಿಂದ ವಂಚಿತರಾದರು. ಛಲ ಬಿಡದೆ ತುತ್ತು ಅನ್ನಕ್ಕಾಗಿ ಏನೆಲ್ಲ ಪಡಬಾರದ ಕಷ್ಟ ಅನುಭವ ಹುಟ್ಟಿನಿಂದಲೇ ಪಡೆದಿದ್ದು ಕೂಡ ಆಯಿತು. ಸ್ವಲ್ಪ ದೊಡ್ಡವನಾಗುತ್ತಿದ್ದಂತೆ ಜವಾಬ್ದಾರಿ ಹೆಚ್ಚಿ ಗ್ಯಾರೇಜ್ ಕೆಲಸಕ್ಕೆ ಸೇರಿಕೊಂಡು ತನ್ನ ಹೊಟ್ಟೆಗೆ ತಣ್ಣೀರು ಬಟ್ಟೆ ಕಟ್ಟಿಕೊಂಡ್ರೂ ಕೂಡ ಬೇರೆಯವರ ಹಸಿವು ನೀಗಿಸುವ ಕಾರ್ಯ ಪ್ರಾರಂಭ ಕೂಡ ಆಯಿತು. ಬೆವರು ಸುರಿಸಿ ಕಷ್ಟಪಟ್ಟು ಉನ್ನತ ಸ್ಥಾನಕ್ಕೆ ಬಂದವನು ಎಂದಿಗೂ ಜೀವನದಲ್ಲಿ ಸೋಲುವುದಿಲ್ಲ. ಒಂದು ವೇಳೆ ಸೋತ್ರು ಅದೃಷ್ಟ ಕೈಕೊಟ್ಟು ಸೋತಿರ್ತಾರೆಯೇ ಹೊರತು ಪ್ರಯತ್ನದಿಂದ ಅಲ್ಲ. ಮನುಷ್ಯನ ಜೀವನದಲ್ಲಿ ಎಲ್ಲವೂ ಸುಲಭವಾಗಿ ಸಿಕ್ಕುಬಿಟ್ರೆ ನಾವು ಬೆಳೆಯೋದಿಲ್ಲ. ಒದಗಿ ಬರುವ ಸವಾಲುಗಳೇ ನಮ್ಮನ್ನ ಗಟ್ಟಿಗೊಳಿಸ್ತವೆ. ಬದುಕಿನಲ್ಲಿ ಸಂಕಷ್ಟಗಳು ಎದುರಾದಾಗ ಅವುಗಳನ್ನ ಸ್ವತಃ ಪರೀಕ್ಷೆಗಳು ಅಂತ ಭಾವಿಸ್ಬೇಕೇ ಹೊರತು ಸವಾಲುಗಳಿಂದ ದೂರ ಓಡಿ ಹೋಗಬಾರ್ದು. ದೂರ ಓಡಿ ಹೋದ್ರೆ ಅವು ನಮ್ಮನ್ನ ಬೆನ್ನಟ್ಟಿ ಬರ್ತವೆ. ಅವುಗಳನ್ನ ಮುಖಾಮುಖಿಯಾಗಿ ಹಿಮ್ಮೆಟ್ಟಿಸ್ಬೇಕು ಎಂಬ ನಿಲುವು ಇವರದ್ದು. ಈ ಮಧ್ಯ ಎಲ್ಲದರಿಂದ ಜೀವನದಲ್ಲಿ ಸಾಧಿಸಬೇಕಾದನ್ನ ಸಾಧಿಸಬೇಕು ಅನ್ನುವಷ್ಟರಲ್ಲಿ ನಮ್ಮ ನಡುವೆ ನಡೆಯುತ್ತಿರುವ ಅನ್ಯಾಯವನ್ನ ನೋಡಲಾಗದೆ ಎಲ್ಲಿ ಪರಿಹಾರ ಕಾಣಬಹುದು, ಒಳ್ಳೆಯ ಭವಿಷ್ಯ, ತೃಪ್ತಿ, ಸುಖ ಅನುಭವಿಸುವ ಭಾಗ್ಯ ಜೀವನದಲ್ಲಿ ಯಾರ ಪ್ರವೇಶದಿಂದಾದರೂ ಆಯಿತೆ ಎಂಬ ಆಸೆ ಹೊತ್ತು ಇಂದಿಗೂ ಅಲೆಯುತ್ತಿರುವೆ. ನಂಬಿದವರಿಂದ ಮೋಸ ಹೋದ್ರೂ ಜೀವನವೇ ಬೇಡ ಅನಿಸಿದ್ರು ಇದಕ್ಕಾಗಿ ಸೋತ ಅಂತ ಅನ್ನಬಾರ್ದಲ್ಲ, ಅದಕ್ಕಾಗಿಯೇ ಬದುಕಿದೆ. ಪತ್ರಿಕಾ ರಂಗ ಪ್ರವೇಶ ಮಾಡಿ ಅಲ್ಲಿಯೇ ಮುಂದುವರಿಯುತ್ತಿರುವೆ.
ಜೀವನ ಕಷ್ಟ ಏನೆಂಬುದು ಚಿಕ್ಕ ವಯಸ್ಸಿನಲ್ಲೇ ಅವರಿಗೆ ಅರಿವಿಗೆ ಬಂದಿತ್ತು. ಅವರದ್ದು ಮಧ್ಯಮ ವರ್ಗದ ಬದುಕು. ಅದು ಅವರಿಗೆ ಸಮಾಜದ ಬಗ್ಗೆ ವಿಶೇಷ ಕಾಳಜಿಯನ್ನ ವಹಿಸುವಂತೆ ಕಲ್ಪಿಸಿಕೊಟ್ಟಿತು. ಸಮಾಜ ಸೇವೆಯೇ ದೇವರ ಸೇವೆ ಎಂಬ ತತ್ವವನ್ನ ಜೀವನದುದ್ದಕ್ಕೂ ಪಾಲಿಸಿಕೊಂಡು ಬರುವುದರ ಜತೆಗೆ ಪರೋಪಕಾರ್ಥ ಮಿದ ಶರೀರಂ ಎಂಬ ನುಡಿಗೆ ಅನ್ವರ್ಥರಾಗಿರುವರು. ಸಮಾಜದ ಅಭ್ಯುದಯಕ್ಕಾಗಿ ಸದಾ ಬಿಚ್ಚು ಮನಸ್ಸಿನ ಕಳಕಳಿಯನ್ನ ಹೊಂದಿದವರಾಗಿದ್ದಾರೆ. ಸಮಾಜ ಸೇವೆಯ ಮೂಲಕ ಜನರ ಒಳಿತಿಗಾಗಿ ಶ್ರಮಿಸುವ ಆಸೆ ಉದ್ದೇಶ ಇದ್ದರೂ ಅಧಿಕಾರಿಶಾಹಿಗಳಿಂದ ಕೆಲಸ ಬೇಗ ಆಗಬೇಕಿದ್ದಲ್ಲಿ ಅದಕ್ಕೊಂದು ಅಸ್ತ್ರ ಬೇಕು. ಬಹುಶಃ ಅದಕ್ಕಾಗಿ ಈ ರಂಗ ಪ್ರವೇಶಿಸಿದ್ರು ಏನೂ ಗೊತ್ತಿಲ್ಲ. ಆದ್ರೆ ಅಲ್ಲಿಯೂ ಪ್ರಾಮಾಣಿಕತೆ ಮೆರೆದು ನಮಗೆ ಅನ್ನ ಕೊಡುವ ಬದುಕನ್ನ ಕಟ್ಟಿಕೊಡುವ ಸಮಾಜದಲ್ಲಿ ಗೌರವ ಸ್ಥಾನ ಒದಗಿಸಿಕೊಡುವ ಪತ್ರಿಕಾ ರಂಗದಲ್ಲಿ ಶ್ರದ್ಧೆ ನಿಷ್ಠೆಯಿಂದ ಕೆಲಸ ಮಾಡಬೇಕಾಗಿರುವುದು ನಮ್ಮ ಕರ್ತವ್ಯ ಮತ್ತು ಪೂಜ್ಯ ಭಾವನೆಯಿಂದ ಪೂಜಿಸಬೇಕಾದಿದ್ದು ಕೂಡ ನಮ್ಮ ಧರ್ಮ ಎಂಬುದನ್ನ ಯುವ ಪತ್ರಕರ್ತರಿಗೆ ಅರಿವು ಮೂಡಿಸಿದವರು. ಇಂದು ಎಲ್ಲಾ ಕ್ಷೇತ್ರದಲ್ಲೂ ಸಹ ರಾಜಕೀಯವು ಹಾಸುಹೊಕ್ಕಾಗಿರುವ ಈ ವ್ಯವಸ್ಥೆಯಲ್ಲಿ ಚುನಾವಣೆಗಳು ಅನಿವಾರ್ಯ. ಸುಮ್ಮನೆ ಒಂದು ಸಲ ಚುನಾವಣೆ ನೀವ್ಯಾಕೆ ಎದುರಿಸಬಾರ್ದು ಎಂಬ ಜನರ ಒತ್ತಾಯಕ್ಕೆ ಪುರಸಭೆಯ ಚುನಾವಣೆಗೆ ನಿಂತಿದ್ದು ಕೂಡ ಆಯಿತು. ಜನರೇ ತನು ಮನ ಧನದಿಂದ ಸಹಾಯ ಸಹಕಾರದಿಂದ ಸ್ವಯಂ ಪ್ರೇರಿತರಾಗಿ ಬೆಂಬಲಿಸೋದನ್ನ ನೋಡಿ ಅಂದು ದೊಡ್ಡ ದೊಡ್ಡ ರಾಜಕಾರಣಿಗಳ ಜಂಗಾಬಲವೇ ಅಡಗಿ ಹೋಗಿತ್ತು. ಎಲ್ಲಿ ನಾವುಗಳು ಐದಡಿ ಇರುವ ಮನುಷ್ಯನ ಕೈಯಲ್ಲಿ ಪರಾಭವ ಅನುಭವಿಸಬೇಕಾಗುತ್ತದೆಯೋ ಏನೋ ಅಂತ ಅಂದುಕೊಂಡು ತಮ್ಮೆಲ್ಲ ಪ್ರಭಾವ ಹಣಬಲದ ಮುಂದೆ ಈ ಬಡಪಾಯಿ ಅಲ್ಪ ಮತಗಳಿಂದ ಸೋಲು ಕಾಣ್ಬೇಕಾಯ್ತು. ಆದ್ರೆ ಅದು ಅವರ ಸೋಲಾಗದೆ ಜನತೆಯ ಸೋಲಾಗಿತ್ತು ಎಂಬ ಭಾವನೆ ಎಂದಿಗೂ ಜನತೆಯದ್ದಾಗಿದೆ. ವರದಿ ರಂಜಾನ್ ಮುಜಾವರ್, ಎಬಿ ನ್ಯೂಸ್ ಸಂಸ್ಥಾಪಕರು, ATHANI.